Bangalore ಇನಲ್ಲಿ Vijayanagara ದ ಅಲ್ಲಮಪ್ರಭು ಕಲ್ಯಾಣ ಮಂಟಪದಲ್ಲಿ ತೋಂಟದ Siddalingeshwara ಜಯಂತ್ಯೋತ್ಸವ ಆಚರಣೆ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷವೂ ಕೂಡ ನಮ್ಮ ಬಸವಣ್ಣ ಶ್ರೀಗಳವರು ಮತ್ತು ಎಲ್ಲ ಸೇರ್ಕೊಂಡು ಈ ಒಂದು ಜಯಂತಿ ಮಹೋತ್ಸವವನ್ನು ವಿಶೇಷವಾಗಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ವರ್ಷ Bangalore ಇನ ಮಹಾನಗರದಲ್ಲಿ ಈ ಒಂದು Basava Siddalingeshwara ಜಯಂತಿಯನ್ನು ಮಾಡ್ತಾ ಇರುವಂಥದ್ದು ಬೆಂಗಳೂರು ನಗರದ ಜನಗಳಿಗೆ ಬಹಳ ಹೆಮ್ಮೆ ಪಡಬೇಕಾಗಿರುವಂಥದ್ದು. ಹನ್ನೊಂದನೇ ಶತಮಾನದ ನಂತರ ಏನು ಬಸವಾದಿ ಶರಣರ ತತ್ವಗಳನ್ನು ಈ ನಾಡಿನಾದ್ಯಂತ ಬಿತ್ತಿದಂತಹ ಅವರು ತೋಂಟದ ಸಿದ್ಧಲಿಂಗೇಶ್ವರರು. ಹದಿನೈದನೇ ಶತಮಾನದಲ್ಲಿ ತುರಂದ ವಿರಕ್ತರ ಜೊತೆಯಲ್ಲಿ ಈ ನಾಡಲ್ಲಷ್ಟೇ ಅಲ್ಲ, ಹಾಗೆ ಅಕ್ಕಪಕ್ಕದ ಅನೇಕ ರಾಜ್ಯಗಳಲ್ಲಿ ಸಂಚರಿಸಿ ಧರ್ಮವನ್ನು ಪ್ರಚಾರ ಮಾಡಿ ಜನರನ್ನ ಭಕ್ತಿ ಮಾರ್ಗದಲ್ಲಿ ಕೊಂಡೊಯ್ಯುವಂಥ ಪವಿತ್ರ ಕಾರ್ಯವನ್ನು ಮಾಡಿದಂತಹ ಅವರೇ ತೋಂಟದ ಸಿದ್ಧಲಿಂಗೇಶ್ವರರು. ಅವರ ಒಂದು ಜಯಂತಿಯನ್ನು ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಆಚರಣೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಅನೇಕ ಪೂಜ್ಯರುಗಳು ಭಾಗವಹಿಸ್ತಾ ಇದ್ದಾರೆ. Siddalinga ಶ್ರೀ ಪ್ರಶಸ್ತಿ ಅನ್ನುವಂಥ ಅದನ್ನು ಇಟ್ಟು ಅದನ್ನು ಕನಕ ಭರತ ಮಠದ ಮುಮ್ಮಡಿ ನಿರ್ವಾಣ ಮಹಾಸ್ವಾಮಿಯವರಿಗೆ ಕೊಡ್ತಾ ಇದ್ದಾರೆ. ಇಂಥ ಹಲವಾರು ಕಾರ್ಯಕ್ರಮಗಳನ್ನು ಒಂದು ಆಯೋಜಿಸಿಕೊಂಡಿರುವ ಸಂದರ್ಭದಲ್ಲಿ ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿ Siddalingeshwara ಕೃಪೆಗೆ ಪಾತ್ರ ಆಗಬೇಕು ಅಂತ ಹೇಳಿ.